ಈಗ ಸಾಮಾನ್ಯವಾಗಿ ಶೋಭಾ ಅವರು ಯಾವ ವಿಷಯಕ್ಕೆ ಸುಳ್ಳು ಹೇಳ್ತಾರೆ? ಇದು ಶೋಭನ ಪ್ರಶ್ನೆ ಆಗಿರೋ ಕಾರಣ ಶೋಭಾ ತಿರುಗಿಸಿ. ಹಾ, ಏನ್ ಬರ್ದಿದ್ದೀರಾ ಹೇಳಿ ನೀವೇನೆ.
ಯಾರಿಗಾದ್ರೂ ಸಹಾಯ ಮಾಡೋದ್ರಲ್ಲಿ ಸುಳ್ಳು ಹೇಳ್ತೀನಿ. ಅಂದ್ರೆ ನಾನು ಯಾರಿಗಾದ್ರೂ ಏನಾದ್ರೂ ಕೊಡೋದು ಅವ್ರಿಗೆ ಇಷ್ಟ ಆಗಲ್ಲ, ಸ್ವಲ್ಪ ಸುಳ್ಳು ಹೇಳಿ ಕೊಟ್ಟಿರ್ತೀನಿ.
ಸರ್ ನೀವೇನ್ ಬರ್ದಿದ್ದೀರಾ ತೋರಿಸಿ.
ನಾನು ಯಾವುದಕ್ಕೂ ಸುಳ್ಳು ಹೇಳಲ್ಲ ಅಂತ ಹೇಳಿದ್ದೆ.
ಪಾಪ ಎಷ್ಟು ನಂಬಿದ್ದಾರೆ ರಾಜು ಅವರು ಶೋಭಾನ.
ಹಾಂ ನೋಡಿ,
ಶೋಭಾ ಅವರೇ, ಏನಿವತ್ತು ನಿಮ್ದು ಸೀಕ್ರೆಟ್ ಓಪನ್ ಆಗೋಯ್ತಲ್ಲ.
ಆಗೋಯ್ತು,
ಸರ್ ನಿಮಗೆ ಗೊತ್ತಿಲ್ವಾ ಸರ್ ಇವ್ರು ಈ ತರ ಸುಳ್ಳು ಹೇಳಿ ಸಹಾಯ ಮಾಡ್ತಾರೆ ಅನ್ನೋದು?
ಅಂದರೆ ಅಷ್ಟು ಸುಳ್ಳು ಹೇಳಲ್ಲ ನನಗೆ, ನನ್ನ ಅನುಭವದಲ್ಲಿ ಸುಳ್ಳು ಯಾರಿಗೂ ಅಷ್ಟು ಹೇಳಲ್ಲ. ಇದೇ ಇದು ಮಾಡ್ಬಿಡ್ತಾನೆ.
ಸರ್ ಯಾಕೆ ನಿಮ್ಗೆ ಇವರು ಬೇರೆಯವ್ರಿಗೆ ಸಹಾಯ ಮಾಡೋದು ಇಷ್ಟ ಆಗಲ್ವಾ?
ಅಂದರೆ ಅವಳು ಸ್ಯಾರಿ ವ್ಯಾಪಾರ ಮಾಡ್ತಾಳೆ, ಬೇರೆದು ಅಷ್ಟು ಕಮ್ಮಿಗೆ ಇದು ಮಾಡ್ಬಿಡ್ತಾಳೆ. ಈಗ ಅವಳಿಗೆ ಅಲ್ಲಿಂದ ಬರೋದು ಬೆಂಗಳೂರಿಗೆ ಬಂದಾಗ ಪರ್ಸೆಂಟೇಜ್ ಕಮ್ಮಿ ಇಟ್ಕೊಂಡು ಕೊಡ್ತಾಳಲ್ಲ, ಅದು ಆವಾಗ ನನಗೆ ಇಷ್ಟ ಆಗಲ್ಲ.
ಇವ್ರಿಗೆ ನಷ್ಟ ಆಗತ್ತೆ ಅಂತ.
ಅದರಿಂದ
ನೀವು ಸಹಾಯ ಮಾಡೋದಲ್ಲ ಅವ್ರ ಪ್ರಾಬ್ಲಮ್ಮು, ನಿಮಗೆ ನಷ್ಟ
ನಷ್ಟ ಆಗುತ್ತೆ
ನಷ್ಟ
ಮಾಡ್ಕೋತಿದ್ದೀರಾ ಅಂತ
ಅಂತ ಹೇಳ್ತಿರ್ತಾರೆ.
ಆಗ್ಬಿಡುತ್ತೆ.
ಹಂಗೆ.
ಆದ್ರೂ ನಾನು ಎಲ್ಲ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ಗಳೇ ಆಗಿರೋದ್ರಿಂದ ನಾನು ಒಂಚೂರು
ಆಮೇಲೆ ಕೊಟ್ಟಿರೋದು ಇದು ಮಾಡ್ಬಿಡ್ತಾಳೆ.
ಸೊ ಇವಾಗ ರಾಜು ಅವ್ರಿಗೆ ಕೋಪ ಬಂದಾಗ ಶೋಭನ್ಗೋಸ್ಕರ ಹಾಡೋ ಹಾಡು ಯಾವುದು ಹೇಳಿ ನೀವು ಇವಾಗ ತೋರಿಸಿ ಫಸ್ಟ್.
ಯಾವ ಹಾಡು ಆಡುವುದಿಲ್ಲ,
ಯಾವ ಹಾಡು ಹಾಡಲ್ವಾ? 25 ವರ್ಷದಲ್ಲಿ ನಿಮ್ಗೋಸ್ಕರ ಒಂದ್ ಹಾಡು ಹಾಡಿಲ್ವಾ?
ಆಡಿಲ್ಲ.
ಸರ್ ನೀವೇನ್ ಬರ್ದಿದ್ದೀರಾ ತೋರಿಸಿ.
ಅವಳಿಗೆ ಪ್ರೇಮಲೋಕ ಅಂದರೆ ರವಿಚಂದ್ರಂದು ಇಷ್ಟ, ರವಿಚಂದ್ರನ್ ಹಾಡುಗಳು ಇಷ್ಟ.
ಹಾ,
ಅದನ್ನ ಕೇಳಿ ಅವ್ರು ಆಡ್ತಾರೋ ಹಾಡು ಹಾಕ್ತಾರೋ ಕೇಳಿ. ಟಿವಿಲಿ ಹಾಕ್ಬಿಡ್ತಾರೆ, ಪೇ ಮಾಡ್ತಾರೆ, ಅವ್ರು ಆಡಲ್ಲ.
ಒಟ್ನಲ್ಲಿ ಹಾಡು ಹಾಕ್ತಾರ ತಾನೆ, ಅವ್ರು ಹಾಡ್ತಾರೋ ಹಾಡ್ ಹಾಕ್ತಾರೋ ಹಾಡಂತೂ ಬರುತ್ತೆ ತಾನೆ.
ಅಂದ್ರೆ ಅವ್ರು ಬರಲ್ಲ, ಅವ್ರಿಗೆ ಹಾಡೇ ಬರಲ್ಲ. ಹೇಳ್ಸಿ ನೋಡೋಣ, ಇನ್ನ ನಾನು ಹೇಳ್ತೀನಿ.
ಪ್ರೇಮಲೋಕ ಮತ್ತು ಕಿಂದರ ಜೋಗಿ ಅಂತೂ ಭಾಳ ಇಷ್ಟಪಡ್ತಾಳೆ.
ಅವರು
ತಡೀರಿ ಶೋಭಾ. ಹಾ ಸರ್,
ಕೆಂದರ ಜೋಗಿ ಅಂತೂ ಭಾಳ ಇಷ್ಟ. ಏಕೆಂದರೆ ಆ ಶೂಟಿಂಗ್ ನಡೀತಿದ್ದು ಅವ್ರ ಊರಲ್ಲೇ ಇಟ್ಕೊಂಡು ಅವ್ರ ಮನೆಯಲ್ಲೇ ಇದ್ರು ರವಿಚಂದ್ರನ್ ಅವರು.
ನಮ್ಮನೇಲೆ
ಹೌದಾ? ಯಾವ ಹಾಡು?
ಜೂಲಿ ಚಾಲು ರವಿಚಂದ್ರನ್ ಒಂದು ತಿಂಗಳು ನಮ್ಮ ಮನೇಲಿ ಸೆಟ್ ಹಾಕಿದ್ರು.
ಅವರಿಬ್ಬ ಚಟ್ಟಾಕಿದ್ರು ಕಾರ್ನರ್ ಮನೆ.
ಯಾವ ಯಾವ ಹಾಡು ಇಷ್ಟ ನಿಮ್ಗೆ?
ಗಂಗೆ ಬಾರೆ
ಬಾರೆ ಹಿಂಗೆ ಬಾರೆ, ಗಂಗೆ ಬಾರೆ ತುಂಗೆ ಬಾರೆ,
ಹೌದು ಹಾಡಿ ಸರ್. ನನ್ನಲ್ಲ ಅವ್ರು ನೋಡ್ಕೊಂಡು.
ಗಂಗೆ ಬಾರೆ ತುಂಗೆ ಬಾರೆ ಬೈರಿಗೆ, ಅದು ಫುಲ್ಲು ಸಾಂಗ್ಸ್ ಇದೆಯಲ್ಲ ಅಲ್ಲಿದ್ದೇನೆ.
ಬರೇ ನೀರೇ ದಾಹ ತೀರೆ ಹಾಡಿ ಸರ್.
ನಮ್ಗೆ ಅಷ್ಟೇ
ಬರಲ್ಲ ಮೇಡಮ್, ಅವ್ರಿಗೆ ಬರಲ್ಲ, ಅವ್ರಿಗೆ
ಅಷ್ಟೇ, ಎರಡು ವಾಕ್ಯ ಹಾಡಿದ್ರಲ್ವಾ ಅಷ್ಟೇ ಸಾಕು, ಅದಕ್ಕೋಸ್ಕರ ಒಂದು ಚಪ್ಪಾಳೆ. ಈಗ ಮುಂದಿನ ಪ್ರಶ್ನೆ, ಶೋಭಾ ಅವರು ಅವಾಗವಾಗ ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ವಿಷಯ ಯಾವುದು? ಒಟ್ಟಿಗೆ ತೋರಿಸಿ ಇಬ್ರು. 1 2 3. ಏನ್ ಬರ್ದಿರೋದು? ನಾನು ಬಿಟ್ಟು ಹೋಗ್ತೀನಿ.
ನಾನು ಬಿಟ್ಟೋಗ್ತೀನಿ,
ನೀವೇನ್ ಸರ್?
ಆ ಥರ ಯಾವತ್ತೂ ಹೇಳಿಲ್ಲ.
ನಾ ಬಿಟ್ಟು ಹೋಗ್ತೀನಿ ಅಂದ್ರೆ ಬಿಟ್ಟು ಎಲ್ಲಿಗೆ ಹೋಗ್ತೀರಾ?
ಹೊರಟೋಗ್ತೀನಿ, ಎಲ್ಲಾದ್ರೂ ದೂರ ಹೋಗ್ತೀನಿ, ನಿಮ್ ಸವಾಸನೇ ಬೇಡ.
ಎಲ್ಲಿಗೆ?